ಗಾಯತ್ರಿ ಸಿದ್ದೇಶ್ವರ್ ಅಡುಗೆ ಮಾಡೋದಕ್ಕೆ ಮಾತ್ರ ಸೀಮಿತ ಎಂಬ ಶಾಮನೂರು ಶಿವಶಂಕರಪ್ಪ ಹೇಳಿಕೆಗೆ ಈಗ ಸಂಸದ ಸಿದ್ದೇಶ್ವರ್ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ದಾವಣಗೆರೆ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಕೇವಲ ಅಡುಗೆ ಮಾಡೋದಕ್ಕಷ್ಟೇ ಲಾಯಕ್ಕು ಅಂತ ಶಾಮನೂರು ಶಿವಶಂಕರಪ್ಪ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ಶಿವಶಂಕರಪ್ಪ ಅವರ ಈ ಹೇಳಿಕೆಗೆ ತೀವ್ರ ಟೀಕೆ ಕೂಡ ವ್ಯಕ್ತವಾಯಿತು, ವಾಗ್ದಾಳಿ ಕೂಡ ನಡೆಸಿದ್ರು, ವಿರೋಧ ಕೂಡ ವ್ಯಕ್ತವಾಗಿದೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ ಸಿದ್ದೇಶ್ವರ್ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಈ ದೇಶದಲ್ಲಿ ಅಡುಗೆ ಮಾಡದೇ ಇರುವ ಮಹಿಳೆಯರು ಯಾರೂ ಇಲ್ಲ, ಪ್ರತಿಯೊಬ್ಬರೂ ಕೂಡ ಪ್ರತಿಯೊಬ್ಬ ಮಹಿಳೆ ಕೂಡ ಅಡುಗೆ ಮಾಡ್ತಾರೆ, ಪ್ರತಿಯೊಬ್ಬರೂ ಮಹಿಳೆಯರ ಬಗ್ಗೆ ಗೌರವ ಇಟ್ಟು ಮಾತನಾಡಬೇಕು ಅಂತ ಜಗಳೂರಲ್ಲಿ ಏನು ಸಂಸದ ಸಿದ್ದೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್ ಶಿವಶಂಕರಪ್ಪ ಅವರ ಹೇಳಿಕೆಗೆ ತೀವ್ರ ವಿರೋಧ ಕೂಡ ವ್ಯಕ್ತವಾಯಿತು. ಈಗ ಅದನ್ನೇ ಪ್ಲಸ್ ಪಾಯಿಂಟ್ ಆಗಿ ಮಾಡಿಕೊಂಡಿರುವಂತಹ ಸಂಸದ ಸಿದ್ದೇಶ್ವರ್, ಈ ದೇಶದಲ್ಲಿ ಅಡುಗೆ ಮಾಡದೇ ಇರುವಂತಹ ಮಹಿಳೆಯರು ಯಾರೂ ಇಲ್ಲ, ಪ್ರತಿಯೊಬ್ಬರೂ ಕೂಡ ಮಹಿಳೆಯರ ಬಗ್ಗೆ ಗೌರವ ಇಟ್ಟು ಮಾತನಾಡಬೇಕು ಅಂತ ಜಗಳೂರಿನ ಪ್ರಚಾರದ ಸಭೆಯಲ್ಲಿ ಸಂಸದ ಸಿದ್ದೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವಿಧಾನಸಭಾ ಚುನಾವಣೆಗೂ ಬಂದ ನಮ್ಮ ಮನೆಯವರು. ಕೆಲವರು ಹೇಳ್ತಾರೆ ಅಡುಗೆ ಮಾಡೋ ಹೆಣ್ಣು ಯಾಕೆ ಬರಬೇಕು ಅಂತ. ನಿಮ್ಮಲ್ಲಿ ಯಾರು ಅಡುಗೆ ಮಾಡದೆ ಇರೋ ಹೆಂಡ್ತಿರಿದ್ದಾರೆ ನೋಡ್ರಪ್ಪ, ಯಾರು ಇಲ್ಲಿ ಇದ್ರೆ ಎತ್ತರ ಕೈ ಎತ್ತರ, ಮನೆಗೆ ನನ್ನ ಹೆಂಡತಿ ಅಡುಗೆ ಮಾಡಲ್ಲ ಅಂತ ಕೈ ಎತ್ತರ ನೋಡೋಣ. ಎಲ್ಲರ ಮನೆಗೂ ಅಡುಗೆ ಮಾಡ್ತಾರೆ. ಹೈಟೆಕ್ನಾಗೆ ಇರೋರು ಎಲ್ಲ ಹೋಟ್ಲಿಂದ ತರ್ಸ್ಕೊಳ್ಳೋರು, ಇಲ್ಲಿ ಯಾರನ್ನೆಲ್ಲ ಮಾಡ್ಕೊಂಡು ತಿನ್ನ ಅಂತಾರೆ ಮಾತ್ರ ಅಡುಗೆ ಮಾಡಲ್ಲ. ಇನ್ನೆಲ್ಲ 95% ಎಲ್ಲರ ಮನೆಯೂ ಕೂಡ ಅಡುಗೆ ಮಾಡೇ ಮಾಡ್ತಾರೆ ಹೆಣ್ಮಕ್ಳು. ಇದು ಜ್ಞಾಪಕ ಇಟ್ಕೊಳ್ರಿ. ಈ ರೀತಿಯಾಗಿ ಇವತ್ತು ಬಿಜೆಪಿ ಅಭ್ಯರ್ಥಿಯನ್ನ ಕೆಣಸುವ ಮೂಲಕ ಅದು ವೈರಲ್ ಹೆಂಗಾಗಿದೆ ಅಂದ್ರೆ ಇಂಟರ್ನ್ಯಾಷನಲ್ ವರೆಗೂ ಹೋಗಿದೆ. ಇವತ್ತು ದೇಶದಲ್ಲೆಲ್ಲರೂ ಕೂಡ ಅದು ಖಂಡನೆ ಮಾಡ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳಿಗೆ ಈ ರೀತಿಯಾಗಿರೋದು. ಇವತ್ತು ಹೆಣ್ಮಕ್ಳು ಇವತ್ತು ವಿಮಾನವನ್ನು ಸಂಚರಿಸ್ತಾರೆ, ವಿಮಾನವನ್ನು ಡ್ರೈವ್ ಮಾಡ್ತಾರೆ, ಪೈಲಟ್ ಆಗಿದ್ದಾರೆ, ರಾಕೆಟ್ ಬಿಡುಗಡೆ ಮಾಡ್ತಾರೆ, ಗಡಿಯಲ್ಲಿ ಭದ್ರತೆ ಕಾಯ್ತಾರೆ ಹೆಣ್ಮಕ್ಳು, ಚಂದ್ರಯಾನಕ್ಕೆ ಹೋಗ್ತಾರೆ ಹೆಣ್ಮಕ್ಳು. ಇವತ್ತು ಹೆಣ್ಮಕ್ಳು SP ಆಗಿದ್ದಾರೆ. ನಮ್ಮ ಜಿಲ್ಲೆಗೆ ಹೆಣ್ಮಕ್ಳು SP. ಅಡುಗೆ ಮಾಡಲ್ಲ ಯಾಕೆ SP ಆದ್ರು ಅಂದ್ರೆ ಏನು ಹೇಳ್ಬೇಕು ಅದಕ್ಕೆ ಉತ್ತರ? ವಿಧಾನಸಭಾ ಚುನಾವಣೆಗೂ ಬಂದ ನಮ್ಮ ಮನೆಯವರು. ಕೆಲವರು ಹೇಳ್ತಾರೆ ಅಡುಗೆ ಮಾಡೋ ಹೆಣ್ಣು ಯಾಕೆ ಬರಬೇಕು ಅಂತ. ನಿಮ್ಮಲ್ಲಿ ಯಾರು ಅಡುಗೆ ಮಾಡದೆ ಇರೋ
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ಕಲ್ಮೇಶ್, ಶಾಮನೂರು ಶಿವಶಂಕರಪ್ಪ ಹೇಳಿಕೆ ಈಗ ಬಿಜೆಪಿಗೆ ಒಂದು ಅಸ್ತ್ರವಾಗಿದೆ ಅಂತಾನೆ ಹೇಳಬಹುದು. ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಇದೇ ಹೇಳಿಕೆಯನ್ನ ಇಟ್ಕೊಂಡು ಈಗ ಸಂಸದ GM Siddeshwar ಅವರು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಏನಂದ್ರೆ ಇತ್ತೀಚೆಗೆ ಒಂದು ಕಾಂಗ್ರೆಸ್ ಸಭೆ ದಾವಣಗೆರೆಯಲ್ಲಿ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಶಾಮನೂರು ಅವರು ಗಾಯತ್ರಿ ಸಿದ್ದೇಶ್ವರ್ ವಿರುದ್ಧ ಅವರು ಮನೆಯಲ್ಲಿ ಅಡಿಗೆ ಮಾಡ್ಲಿಕ್ಕೆ ಮಾತ್ರ ಸೀಮಿತ ಅಂತೇಳಿ ಅವರೊಂದು ಹೇಳಿಕೆಯನ್ನ ನೀಡಿದ್ರು. ಈ ಒಂದು ಹೇಳಿಕೆಯನ್ನ ಮುಂದಿಟ್ಕೊಂಡು ಬಿಜೆಪಿ ಇದೀಗ ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಒಂದು ಶಾಮನೂರು ಶಿವಶಂಕರಪ್ಪ ಅವರ ಹೇಳಿಕೆಗೆ ಒಂದು ಟಾಂಗನ್ನ ನೀಡ್ತಿದ್ದಾರೆ. ಮಹಿಳೆಯರು ಕೇವಲ ಮನೆಯಲ್ಲಿ ಅಡಿಗೆ ಮಾಡುವುದಕ್ಕೆ ಮಾತ್ರ ಸೀಮಿತವಲ್ಲ, ಸಾಕಷ್ಟು ಮಹಿಳೆಯರು ಬೆಳೀತಾ ಇದ್ದಾರೆ. ಹಾಗೂ ಗಾಯತ್ರಿ ಸಿದ್ದೇಶ್ವರ್ ಅವರಿಗೆ ಟಿಕೆಟ್ ಕೊಟ್ಟಿರುವುದು ಮೋದಿ ಅವರು ಮಹಿಳೆಯರನ್ನ ಉತ್ತೇಜನ ಮಾಡಲು ಮತ್ತು ಅವರಿಂದ ಸಹ ಕೆಲಸವನ್ನ ಮಾಡಿಸಿಕೊಳ್ಳುವ ಸಾಮರ್ಥ್ಯ ಇದೆ ಅಂತ ಹೇಳಿ ಅವರ ಪತಿ GM Siddeshwara ಅವರು ಸಹ ಶಾಮನೂರು ಶಿವಶಂಕರಪ್ಪ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರ ಬಗ್ಗೆ ಇಷ್ಟೊಂದು ಹಗುರವಾಗಿ ಮಾತನಾಡಬಾರದು ಅಂತನೂ ಸಹ ಇದೀಗ ಪ್ರಚಾರದ ವೇಳೆಯಲ್ಲಿ ಈ ಒಂದು ಹೇಳಿಕೆ ಅಸ್ತ್ರವಾಗಿಟ್ಟುಕೊಂಡು ಆ ಮಹಿಳೆಯರ ಮತಗಳನ್ನ ಹೆಚ್ಚು ಸೆಳೆಯುವ ಪ್ರಯತ್ನವನ್ನು ಸಹ ಮಾಡಲಾಗ್ತಿದೆ. ಈಗಾಗಲೇ ಶಾಮನೂರು ಶಿವಶಂಕರಪ್ಪನವರು ಏನು ಒಂದು ಮಹಿಳೆಯರ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ರು ಗಾಯತ್ರಿ ಸಿದ್ದೇಶ್ವರ ವಿರುದ್ಧ, ಈ ವಿಚಾರವನ್ನ ಇಡೀ ದಾವಣಗೆರೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಜಗಳೂರಲ್ಲಿ ಇವತ್ತೇನು ಅವರು ಒಂದು ಪ್ರಚಾರಕ್ಕೆ ಹೋಯ್ತು. ಈ ಸಂದರ್ಭದಲ್ಲೂ ಸಹ ಶಾಮನೂರು ಶಿವಶಂಕರಪ್ಪ ವಿರುದ್ಧ ತೀವ್ರವಾಗಿ ಆ ಟಿಕೆಟ್ ಕೊಡುವ ಮೂಲಕ ನಾವ್ ಈ ಬಾರಿ ಬಿಜೆಪಿಯನ್ನ ಗೆದ್ದೇ ಗೆಲ್ಲಿಸ್ತೀವಿ, ಮಹಿಳೆ ಕೇವಲ ಅಡಿಗೆ ಮಾಡಲಿಕ್ಕೆ ಸೀಮಿತವಲ್ಲ, ರಾಜಕಾರಣಕ್ಕೂ ಸಹ ಬರ್ತಾರೆ ಅಂತ ಹೇಳಿ ಈ ರೀತಿಯಾಗಿ ಅವರ ಒಂದು ಹೇಳಿಕೆಯನ್ನ ಅಸ್ತ್ರವಾಗಿಟ್ಕೊಂಡು ಮತ ಬೇಟೆಯನ್ನ ಮಾಡ್ತಿದ್ದಾರೆ. Madhu.
Yes, thank you Kallesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.